ಮತ್ತನ ತಗೋ, ಸಾಮಾನು ತಕೊಂಬಿಡ. ಬಾಳೆಹಣ್ಣು ತಕೋ ಸಾಮಾಡಿ. ಭೂಮಿ ತಾಯಿ ಕೇಳ, ಜೋಡ್ ಬಾಳೆಹಣ್ಣು ತೊಗೊಂದಿನವ ನಾವು ಹಿಂಗ ಜೋಡಿಲಿ ನಮಗೊಂದು ಹಿಂಗ ಜೋಡಿ ಕೊಟ್ಟು ಬಿಡ ಅಂತೇಳಿ ಈಗ ಮತ್ತನ. ಓಯ್, ಲೈವ್ ಬರುತ್ತೆ ತಗೋ ಯೂಟ್ಯೂಬ್ನ್ಯಾಗ ನೋಡಿ ಅಂತ.
ನಮಸ್ಕಾರ ರೈತ ಬಾಂಧವರಲ್ಲಿ, ಇವತ್ತಿನ ಈ ವಿಡಿಯೋದಲ್ಲಿ ಕಡ್ಲಿ ಭಾಳ ಅಂದ್ರೆ ಭಾಳ ಕೆರ್ದೈತಿ, ಯಾವ ರೀತಿ ಹಾರ್ವೆಸ್ಟಿಂಗ್ ಕೂಡ ಆಗತ್ತೆ ಅನ್ನೋದು ಕೂಡ ನೀವು ನೋಡ್ರಂತೆ. ಹಾಗೆ ಕೆಲವೊಂದಿಷ್ಟು ನಾವು ಇಲ್ಲಿ ಕಡ್ಲಿ ಕಟಾವು ಮಾಡುವ ಸಮಯದಾಗ ಕೆಲವೊಂದಿಷ್ಟು ಏನು ಪ್ರಾಬ್ಲಮ್ಗಳು ಆಗ್ತಾವೆ ಅನ್ನೋದು ಕೂಡ ನಾನು ನಿಮ್ಗೆ ತಿಳಿಸಿ ಹೇಳ್ತೇನೆ. ಅವು ಯಾವ ಅನ್ನೋದು ಕೂಡ ನೋಡ್ರಂತ. ಕೆಲವೊಂದಿಷ್ಟು ಭಾಗದಾಗಂತೂ ಕಡ್ಲಿ ಅಂತೂ 90% ಮುಗ್ದೈತಿ. ಇನ್ಮೇಲೆ ಸ್ಟಾರ್ಟ್ ಆಗುವಂಥದ್ದು ಕಡ್ಲಿ ಭಾಳ ಐತಿ. ಯಾಕಂದ್ರೆ ಈ ಸರಿ ಕಡ್ಲಿ ಪ್ರಮಾಣನೂ ಭಾಳ ಅಂದ್ರೆ ಭಾಳ ಐತಿ. ಹಿಂಗಾಗಿ ನಾ ರೈತರಿಗೆ ಏನು ಹೇಳ್ತೇನೆ ಅಂತಂದ್ರೆ, ರೈತರು ಸ್ವಲ್ಪ ನಮ್ಮಸಿ ಅಂದ್ರೆ ಒಣಗಿರ್ಬೇಕು. ಒಣಗಿದ್ರು ಅಂದ್ರೆ ಗಾರಾಗೋ ಹಂಗೆ ಬಿಡಕ್ಕೆ ಹೋಗ್ಬಾರ್ದು. ಸ್ವಲ್ಪ ನಮ್ಮಸಿ ಒಳಗಿದ್ದಾಗ ನೀವು ಹಾಕಿಸ್ಕೊಂಡ್ರೆ ಭಾಳ ಚಲೋ ಆಗತ್ತೆ ಅನ್ನೋದು ಒಂದು ಹೇಳ್ತೀನಿ ನಾನು. ಹಂಗೆ ಇನ್ನೊಂದು ಏನಂತಂದ್ರೆ, ಭಾಳಷ್ಟು ಜನ ರೈತರು ನಮ್ಮ ವಿಡಿಯೋನ ನೋಡಿ ನಮಗೆ ಫೋನ್ ಕೂಡ ಮಾಡ್ತೀರಿ. ನಾವು ಕೆಲವೊಂದು ಟೈಮ್ನಾಗ ಏನಂತ ನಾವು ಕೂಡ ಕೆಲಸದಾಗ ಇರ್ತೀವಿ, ಹಾಗಾಗಿ ಎತ್ತಕ್ಕೆ ಆಗ್ತಿರಂಗಿಲ್ಲ. ಹೊಳ್ಳಿ ಕೆಲವೊಬ್ಬರು ರೈತರು ಏನು ಹೇಳ್ತಾರೆ, ಮಾತಾಡೋ ರೀತಿ ಹೆಂಗಿರುತ್ತಂತಂದ್ರೆ, ಏ ನೀವು ಬರ್ತೀರ್ನೇ ಇಲ್ಲಪ್ಪ, ನಮ್ಮದು ಹಿಂಗೆ ಹೊಡಿಯೋದೈತಿ ಅಂತಂದಂತಾರೆ. ಇಲ್ರಿ, ನಾವು ಹಿಂಗೆ ಕಟಾವು ಮಾಡಾಕತ್ತೀವಿ ಅಂತಂದಂತೀವಿ. ಮತ್ತು ನಂಬರ್ ಯಾಕೆ ಹಾಕಿದಿ ನೀನು, ಬರ್ತೇನಂದಿ ಇಲ್ಲ, ಅದು ಇದು ಅಂತನೂ ಮಾತನ್ನು ಕೂಡ ಅಂತಾರೆ. ಅದಕ್ಕಾಗಿ ನಾ ದಯವಿಟ್ಟು ಏನಂತೇನಂತಂದ್ರೆ, ಈಗ ಮಷೀನ್ ಇರುವಷ್ಟು ಶಾರ್ಟೇಜ್ ಮಷೀನ್ ಅದಾವ್ರಿ. ಹಿಂಗಾಗಿ ಎಲ್ಲ ಮಷೀನ್ ಕೂಡ ಕಡ್ಲಿ ಕಟಾವು ಮಾಡಿಬಿಟ್ಟಿದ್ರೆ ಯಾವ ಟೆನ್ಷನ್ ಇರ್ತಿದ್ದಿಲ್ಲ. ಯಾಕೆ ಹೇಳ್ರಿ, ಎಲ್ಲ ಮಷೀನು ಕಟಾವು ಮಾಡೋದ್ರಿಂದ ಎಲ್ಲ ರೈತರು ಅವ್ರವ್ರ ಗಾಡಿ ಕರ್ಕೊಂಡು ಹೋಗ್ಬಿಡ್ತಿದ್ರು. ಆದ್ರೆ ಏನಂದ್ರೆ ಎಲ್ಲ ಮಷೀನ್ ಹೊಡೆಯಂಗಿಲ್ಲ ಅನ್ನೋ ಸಂಬಂಧ ಈ ಸಮಸ್ಯೆ ಆಗೈತೆ ಅನ್ನೋದು ಕೂಡ ಅದು ನಾ ಹೇಳ್ತೀನಿ. ರೈತರಿಗೆ ಕೆಲವೊಂದಿಷ್ಟು ಸೂಚನೆಗಳನ್ನು ಹೇಳಲು ಬಯಸುತ್ತೇನೆ. ಯಾಕಂದ್ರೆ ಬರ್ತಾ ಬರ್ತಾ ಬಿಸಿಲು ಕೂಡ ಜಾಸ್ತಿ ಆಗಾಕತ್ತೈತಿ. ರೈತರು ಅನ್ಕೊಂತಾರ, ಕಡ್ಲಿ ಬಗ್ಗೆ ಹೇಳೋದು ಬಿಟ್ಟು ನೀವೇನು ಬಿಸಿಲಿನ ಕಡೆಗೆ ಹೇಳಾಕತ್ತನಪ್ಪ ಅಂತಂದು. ಇಲ್ಲ, ಬಿಸಿಲು ಯಾಕಂದ್ರೆ ಬರ್ತಾ ಬರ್ತಾ ಜಾಸ್ತಿ ಆಗ್ತಿದ್ದಂಗೆ ಬೆಳೆ ಕೂಡ ಅಷ್ಟೇ ಗಾರಕ್ಕೊಂತ ಬರಾಕತ್ತವು. ಗಾರ ಅಂತಂದ್ರೇನು ಒಣಕ್ಕೊಂತ ಜಾಸ್ತಿ ಬರಾಕತ್ತವು. ಅದರಿಂದ ಏನಾಗತ್ತಂದ್ರೆ ಹೊಡಿಬೇಕಾದ್ರೆ, ಗಾಡಿ ಹೊಡಿಬೇಕಾದ್ರೆ ಕೆಲವೊಂದಿಷ್ಟು ಭಾಳ ಗಾರದ, ಬಹಳ ಗಾರಾದಂಥ ಹೊಲ ಏನಾಗತ್ತವ ಅಂತಂದ್ರೆ ಬುಡ್ಡಿ ಬೀಳಾಕತ್ತವು ಭಾಳ ಗಾರಾಗಿ. ಹಿಂಗಾಗಿ ಅಂಥ ಹೊಲ, ಜಾಸ್ತಿ ಗಾರಾದಂಥ ಹೊಲನ ರೈತರು ಏನು ಮಾಡ್ಬೇಕಂತಂದ್ರೆ, ನೈಟ್ ಟೈಮ್ನಾಗ ನೀವು ಹಾರ್ವೆಸ್ಟಿಂಗ್ ಮಷಿನ್ಲಿದ್ದ ಹಾರ್ವೆಸ್ಟಿಂಗ್ ಮಾಡಿದ್ರೆ ಭಾಳ ಅಂದ್ರೆ ಒಂದು 75% ಕಡಿಮೆ ಆಗುತ್ತೆ ಅನ್ನೋ ಮಾತನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ.
ಆದ್ರೆ ನಮ್ಮ ಕಡೆಗೆ ಏನು ಸಹಾಯ ಆಗತ್ತೆ, ನಾವು ರೈತರಿಗೋಸ್ಕರ ಫೋನ್ ಮಾಡಿದಾಗ ನಮ್ಮ ಗಾಡಿ ಅವೈಲೇಬಲ್ ಇಲ್ಲ ಅಂದರೂ ಕೂಡ ನಮ್ಮ ಗೆಳೆಯರು ಅಂತ ಅವೈಲೇಬಲ್ ಇರುವಂಥ ಮಷಿನ್ಗಳನ್ನು, ಅದು ಕಡ್ಲಿ ಕರೆಕ್ಟಾಗಿ ಹೊಡೆಯುವಂಥ ಮಷಿನ್ಗಳನ್ನು ಮಾತ್ರ ಅವ್ರಿಗೆ ನಾವು ನಂಬರನ್ನು ಕೊಟ್ಟು ಇದನ್ನು ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ವಿಡಿಯೋಗಳನ್ನು ಜಾಸ್ತಿ ಜನ ನೋಡಾಕತ್ತೀರಿ. ನೋಡೋದ್ರ ಜೊತೆಗೆ ನಮ್ಮ ಚಾನಲನ್ನು ಕೂಡ ನೀವು ಇಲ್ಲ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿದರೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನಾವು ಮಾಡಲಿಕ್ಕೆ ನಮಗೂ ಕೂಡ ಅನುಕೂಲ ಆಗುತ್ತೆ.
ನೋಡ್ರಿ, ಈ ಥರ ರಾಶಿ ಬರುತ್ತಾ.